ಆಗಿದ್ದೀರಾ? ಕೇಳಿಸೋದಿಲ್ವಾ ನಿಂಗೆಯ?
ಯಾರಿಗೆ? ಸುಸ್ತಾಗಿ ಫ್ಯಾನ್ ಹಚ್ಕೊಂಡಿದ್ದೀನಿ. ಟ್ರಾವೆಲ್ ಮಾಡಿದ್ದು ಮಂಗಳೂರಿಂದ, ಸುಸ್ತಾಗ್ಬಿಟ್ಟಿದೆ, ಟಯರ್ಡ್. ಈಗ ನಮ್ಮಮ್ಮ ಏನೇನೋ ತಂದಿಟ್ಟಿದ್ದಾರೆ, ಹೋಳಿಗೆ, ಕೇಕ್ ಎಲ್ಲ. ಬಟ್ ನಾನು ಕೇಕ್ ತಿನ್ನಲ್ಲ, ನಮ್ಮಮ್ಮ ತಂದ್ಕೊಟ್ರು.
Because ಅದರಲ್ಲಿ ಎಗ್ ಮಿಕ್ಸ್ ಇರುತ್ತೆ, ಅದಕ್ಕೆ ಅಮ್ಮ ತಿನ್ನೋದಿಲ್ಲ.
ಎಸ್, ಇಲ್ಲಿ ನೋಡಿ, ಟೀ ಮಾಡಿಕೊಡು ಅಂದರೆ ಟೀ ಮಾಡಿಕೊಟ್ರು. ಓಕೆ, ಹೋಳಿಗೆ ಎರಡು ಹೋಳಿಗೆ, ಒಂದು ಟೀ.
ತೋರ್ಸು. ಟೀ
ಫುಲ್ಲು ಟಯರ್ಡ್ ಆಗ್ಬಿಟ್ಟಿದೆ.
ಎರಡು ಅಮ್ಮನೇ ತಿಂತಾರಂತೆ, ನಂಗೆ ಕೊಡೋದಿಲ್ಲ ಅಂತೆ.
ಹ್ಞೂ
ಏ ಏನ್ ಮಾಡ್ತಿದೀಯ ಖಾಲಿ ಬಂಡ್ಲಿ ಹಿಡ್ಕೊಂಡು?
ನಾನು ಟೈಮ್ ಪಾಸಿಗೆ ಬಡಿತಾ ಇದ್ದೀನಿ.
ಅದೇ ಎಂತಕ್ಕೆ?
ಹ್ಞೂ ಹಲಸಿನ ಹಣ್ಣು ಇದೆ, ಅಮ್ಮನ ಮನೆ ಮರದಲ್ಲಿರೋದು ಎಲ್ಲ ಬಿದ್ದಿ ಒಡೆದೋಯ್ತಂತ. ಅಂದರೆ ಬಿದ್ದೆಲ್ಲ ತಿನ್ನೋರು ಯಾರು ಇದ್ದಿಲ್ಲ, ಹಾಗಾಗಿ ಎಲ್ಲ ಬಿದ್ದೋಯ್ತು. ಇವಾಗ ಬೇರೆ ಕಡೆಯಿಂದ ತರಿಸಿದ್ದೀನಿ. ಇಲ್ಲಿ ನೋಡಿ, ಈ ಕವರಲ್ಲಿದೆ. ಇಲ್ಲಿ ನೋಡಿ ಹಲಸಿನ ಹಣ್ಣು. ಅದನ್ನ ಒಂದೊಂದೇ ಎತ್ತಿ ಇಡೋಣ ಅಂತ. ಖಾಲಿ ಇಲ್ಲಿ ನೋಡಿ, ಚೆನ್ನಾಗಿದೆ ಹಣ್ಣು, ತುಂಬ ಟೇಸ್ಟಿಯಾಗಿದೆ. ಇಲ್ಲಿ ನೋಡಿ, ಒಂದು ತಿಂದು ನೋಡೋಣ ಹೆಂಗಿದೆ ನೋಡೋಣ ಫಸ್ಟ್ ಅಲ್ವಾ. ಹ್ಮ್ ತುಂಬ ಚೆನ್ನಾಗಿದೆ, ಸ್ವೀಟಾಗಿದೆ
ಇದ್ ನಂಗೆ, ಇದ್ ನಂಗೆ.
ನೋಡಿ. ಇಷ್ಟು ಕೊಟ್ಟು ಕಳಿಸಿದ್ದಾರೆ, ಇಷ್ಟಿದೆ, ತುಂಬ ಟೇಸ್ಟ್ ಇದೆ. ಚೆನ್ನಾಗಿ ಕಟಿಂಗ್ ಮಾಡಿದ್ದಾರೆ ನೋಡಿ ಅವರು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಇಷ್ಟಿದೆ, ತುಂಬ ಟೇಸ್ಟಿಯಾಗಿದೆ. ಇಷ್ಟು ತಿನ್ಬಿಡೋಣ ಅನ್ಸುತ್ತೆ, ಇಷ್ಟು ತಿಂದ್ರೆ ಇವಾಗ ಊಟ ಸೇರಲ್ಲ,
ಬಾತ್ರೂಮ್ಗೆ ಹೋಗ್ಬೇಕಾಗುದು ನೋಡಿ.
ಬರೇ ಆಡ್ಕೊಳ್ಳೋದೇ ಆಯ್ತಾ. ಇಲ್ಲಿ ನೋಡಿ,
ಅದೇ ವಿಡಿಯೋದಾಗ ಇರ್ತೈತಿ.
ಚೆನ್ನಾಗಿದೆ. ಅಮ್ಮ, ಏನ್ ಹಲಸಿನ ಹಣ್ಣಿದು ಹೆಸರೇನಿದು?
ಕೆಳಗೆ ಯಾರಿಗ್ ಗೊತ್ತು, ಯಾರಿಗುಂಟು ಯಾರಿಗೆ.
ಬಕ್ಕೆ ಅಂತ ಇದು. ಬಕ್ಕೆ ಅಂದ್ರೆ ಸ್ವಲ್ಪ ಕಾಯಿ ಇರುತ್ತೆ, ಗಟ್ಟಿ ಇರುತ್ತೆ, ತುಂಬಾ ಕಾಯಿ ಅಲ್ಲ, ಹಣ್ಣಾಗಿ ಗಟ್ಟಿಯಾಗಿರುತ್ತೆ ಇದು. ಬಕ್ಕೆ ಅಂತಾರೆ ಇದು. ತುಂಬಾ ಟೇಸ್ಟಿಯಾಗಿದೆ. ಮಾರ್ಕೆಟಲ್ಲೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಪೀಸಿಗೆ. ಇದು ನನ್ಗೆ ಕೊಟ್ಟು ಕಳಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಬನ್ನಿ ಎಂಜಾಯ್ ಮಾಡೋಣ ತಿಂತ. ಹಾಯ್, ಈಗ ಹೊರಗಡೆ ಹೊಂಟಿದ್ದೀನಿ. ಸ್ವಲ್ಪ ಹಿಂಗೆ ವಾಕ್ ಮಾಡ್ತಾ ಹೋಗೋಣ ಅಂತ, ಆಟೋಕ್ಕೆ ಹೋಗೋಣ ಅಂತ, ಆಟೋದಲ್ಲೇ ಹೋಗೋಣ ಅಂತ. ನಡೆಯೋಕ್ಕಾಗಲ್ಲ, ಸ್ವಲ್ಪ ಏನಾರ ಒಂದು ಸಣ್ಣ ಪುಟ್ಟ ತಗೊಳ್ಳೋಣ ಅಂತ ಹೊಂಟಿದ್ದೀನಿ.
ಅದೇ ವಾಟ್ಸಪ್ಪಲ್ಲಿ ನಿಂಗೆ ಕಳಿಸ್ದೆ ನೋಡು ಫಾದರ್ ಜಾನಿಂದು.
ಬನ್ನಿ ನೋಡೋಣ. ಇವಳು ಮಧ್ಯ ಮಧ್ಯೆ ಮಾತಾಡ್ತಿದ್ದಾಳೆ, ನನಗೆ ತುಂಬ ತೊಂದರೆ ಆಗ್ತಾಯಿದೆ.
ಏ ಇಲ್ಲ ನೋಡಲ್ಲಿ ಎಸ್ಟರ್ಡೇ ಅಂತ ಹೇಳೋದು
ನೋಡಿ ಮಾತು, ಅವ್ರ ಅಣ್ಣನ ಹತ್ರ ಮಾತಾಡ್ತಿದ್ದಾಳೆ.
ಅಲ್ಲಿ ನೋಡು.
ಈ ಕಡೆ ಬರ್ರಿ ಮುಂದೆ.
ಸರಿ, ಹೋಗ್ತಾ ಹೋಗ್ತಾ ಮಾತಾ.
ನಿನ್ನೆ ಮೂರು.
ಹಾಯ್, ಈಗ ಹೊರಗಡೆ ಹೋಗೋಣ ಅಂತ ಸ್ವಲ್ಪ ಹಿಂಗೆ ಒಂದು ರೌಂಡ್ ಹಾಕೋ ಬರೋಣ ಅಂತ. ಮಿನಿ ಫ್ಯಾನ್ ಇದು ತೋರಿಸಿಲಾಗಿದೆ ನಾನು ನಿಮಗೆ. ತುಂಬ ಚೆನ್ನಾಗಿ ಗಾಳಿ ಬರುತ್ತೆ, ಒಂದು ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ. ಇದ್ರ ಜೊತೆ ಇನ್ನೊಂದು ಗಿಫ್ಟ್ ತಂದಿದ್ದೀನಿ, ಅನ್ಬಾಕ್ಸಿಂಗ್ ಮಾಡಿಲ್ಲ ಇನ್ನು. ನಮ್ಮ ಚಿನ್ನಕ್ಕೆ ನಾನು ತಂದಿದ್ದೀನಿ ಹನಿಗೆ. ಅನ್ಬಾಕ್ಸಿಂಗ್ ಮಾಡುವಾಗ ನಾನು ತೋರಿಸ್ತೀನಿ ನಿಮಗೆ. ಈಗ ಜಸ್ಟ್ ಹೊರಗಡೆ ಹೋಗಿ ಸ್ವಲ್ಪ ಗೋಲ್ಡ್ ನೋಡೋಣ ಅಂತ ಇದ್ದೀನಿ. ಸ್ವಲ್ಪ ಮಟ್ಟ ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ ಹುಡುಗರು ಆಡ್ತಾ ಇರೋದು, ಬಾಯ್ಸ್ ಎಲ್ಲ ಆಡ್ತಾ ಇದ್ದಾರೆ ನೋಡಿ. ನಾನು ತೋರಿಸ್ತಾ ಇರೋದು ಅವರು ವಾಲಿಬಾಲ್ ಆಡ್ತಾ ಇದ್ದಾರೆ. ಸುಸ್ತಾಯಿತು ನೋಡಿ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ. ನನಗೂ ವಾಲಿಬಾಲ್ ಅಂದರೆ ತುಂಬ ಇಷ್ಟ, ವಾಲಿಬಾಲ್ ಆಡಬೇಕು ಅನಿಸುತ್ತೆ. ಬಟ್ ಏನು ಮಾಡೋದು, ಬ್ಯಾಡ್ ಲಕ್ ಅನ್ನೋದು ಸುಮ್ಮನೆ ಆಗೋದು. ನೋಡಿದ್ರಲ್ಲ ಎಷ್ಟು ಖುಷಿ ಆಗುತ್ತೆ ಅಲ್ವ ಅವ್ರು ಆಡ್ತಾ ಇದ್ದರೆ. ನೋಡಿ, ನೋಡಿದ್ರಲ್ಲ, ಒಂದು ಎರಡು ಮೂರು ನಿಮಿಷ ತೋರಿಸ್ತೀನಿ ನಾನು. ಇದೇ ಲಾಗ್ ಮಾಡೋಕ್ಕೆ ಇಷ್ಟಪಡ್ತೀನಿ ವಾಲಿಬಾಲ್ನ.
ಹೌದು ಹೌದು
ಓಕೆ, ಹೌದು, ಇರಲಿ.
ಓಕೆ.
ಹನಿಗಂತ ತಂದಿರೋದು ನೋಡಿ, ಸಿಂಪಲ್ ಆಗಿದೆ. ನಂದು ಫುಲ್ ಗೆಜ್ಜೆ ಇರೋದು ಇದು, ನಮ್ಮ ಅಣ್ಣ ನನಗೆ ಕೊಡಿಸಿರೋದಂಥದ್ದು ಇದು ಗೆಜ್ಜೆ. ಇದು ಇವಾಗ ಜಸ್ಟ್ ಹೋಗಿದೆ ಶಾಪಿಂಗ್ ಮಾಡೋಕ್ಕೆ ಅಂತ ಬೆಳ್ಳಿ ತೊಗೊಬಂದೆ ಹನಿಗೆ ಅಂತ. ಚೆನ್ನಾಗಿದೆ ಅನಿಸುತ್ತೆ, ಕಮೆಂಟ್ ಹಾಕಿ ಹೆಂಗಿದೆ ಅಂತ. ಸಿಂಪಲ್ ಆಗಿದೆ ಒಳ್ಳೆ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿರೋದು ಸಿಕ್ಕಿಲ್ಲ ನನಗೆ. ಸ್ವಲ್ಪ ಅದರಲ್ಲೇ ಒಂಚೂರು ಗ್ರ್ಯಾಂಡ್ ಇರೋ ಸಿಕ್ತು. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಇರೋದು ಬೇಕು ಅಂದ್ಲು, ಗ್ರ್ಯಾಂಡ್ ಇರೋದೇ ಕೊಡಿಸಿದ್ದೀನಿ ನಾನು. ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ, ಚೆನ್ನಾಗಿಲ್ಲಾದರೂ ಕಮೆಂಟ್ ಹಾಕಿ. ಇದ್ದೀನಿ ಲೆಫ್ಟ್ ಸೈಡು ಟೈಟ್ ಮಾಡಬೇಕು. ಅವಳು ಗಾಡಿಯೆಲ್ಲ ಓಡಿಸ್ತಾಳಲ್ಲ, ಎಲ್ಲರೂ ಸ್ಕಿಡ್ಡಾಗಿ ಬಿದ್ದರೂ ಗೊತ್ತಾಗಲ್ಲ.
ಓ ಭ್ರಮೆ.
ನೋಡಿ ಆಗಿದೆ, ಚೆನ್ನಾಗಿ ಕಾಣುತ್ತೆ. ಇದೊಂದು ಗಿಫ್ಟು ನಮ್ಮ ಹನಿಗೆ. ಹನಿ ಹನಿ ಜೇನುತುಪ್ಪ ಚೆನ್ನಾಗಿದೆಯಾ ನೋಡು. ನೋಡಿ ಹೆಂಗಿದೆ ಕಮೆಂಟ್ ಹಾಕಿ. ಹೆಂಗಿದೆ ಕಾಲ. Hi, good morning. ಗಿಡ ಕೀಳಕ್ಕೆ ಹೋಗ್ತಾ ಇದ್ದೀನಿ. ಗಿಡ ಕೀಳ್ತೀನ, ನುಗ್ಗೆಕಾಯಿ ಸೊಪ್ಪಿನ ಎಲೆ ಕೀಳ್ತೀನ ಗೊತ್ತಿಲ್ಲ, ನೋಡೋಣ ಬನ್ನಿ. ಹೋಗ್ತಾ ಇದ್ದೀನಿ, ಇಳೀತಾ ಇದ್ದೀನಿ ಕೆಳಗಡೆ. ಬಿಸಿಲು ಸಿಕ್ಕಾಪಟ್ಟೆ ಕಣ್ಬಿಡಕ್ಕೆ. ನೋಡಿ ಅಮ್ಮ ಇಳೀತಾ ಇದ್ದಾರೆ ಕೆಳಗಡೆ, ನಾನು ಇಳೀತಾ ಹೋಗ್ತಾ ಇದ್ದೀನಿ. ಅದೇನೋ ಸೊಪ್ಪಂತೆ, ಏನು ಸೊಪ್ಪು?
ಒಂದು ಸೊಪ್ಪು ಇಲ್ಲ
ಏನೋ ಹೊನ್ಗನೆ,
ಹ್ಞೂ
ಹೊನ್ಗನೆ ಸೊಪ್ಪು. ಏನು ಬೀಜ ಹಾಕಿದ ಏನದು?
ಹ್ಞೂ ಬೀಜ ಅಲ್ಲೇ ಬಿದ್ದುಬಿಡ್ತದೆ.
ಹಾಂ, ಇದೇ ಥರದ್ದು ಬಿಟ್ಟಿದ್ದು ಮನೆ ಹತ್ರ.
ಹ್ಞೂ ಅದೇ
ಹೊನ್ಗನೆ ಸೊಪ್ಪು, ಅದು ಹೂವು ಹಾಕ್ತಾರಾ?
ಬೀಜ ಅಲ್ಲೇ ಬಿದ್ದುಬಿಡ್ತದೆ.
ಬೀಜ ಬೀಜ ಬಿದ್ದರೆ ಸಾಕು ಹುಟ್ಟುತ್ತಾ?
ಹ್ಞೂ ಇಲ್ಲ, ಕರೆಂಟ್ ಇಲ್ಲ.
ಇದೆ. ಇದು ಗಿಡ, ಕಾಡು ಗಿಡ ಎಲ್ಲ ಬೆಳೆದ್ಬಿಟ್ಟಿದೆ, ಕ್ಲೀನ್ ಮಾಡಿಸ್ಬೇಕು. ಹಾವ್ರಾಣಿ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ, ಎಷ್ಟು ದೊಡ್ಡದಿದೆ, ಕಾಣುತ್ತೆ ಇಲ್ಲ ಗೊತ್ತಿಲ್ಲ.
ಸರಿ.
ಅಡಿಕೆ ಮರದಲ್ಲಿ ಅವ್ರು ಬೆಂಗಳೂರಲ್ಲಿ ಇರ್ತಾರಲ್ಲ, ಇಲ್ಲಿ ಕ್ಲೀನ್ ಮಾಡೋರು ಯಾರೂ ಇರಲ್ಲ, ಇವರೇ ಬಂದಾಗ ಮಾಡಿಸ್ಬೇಕಾಗುತ್ತೆ. ಕಾಣಲ್ಲ ಅನಿಸುತ್ತೆ ಹೆಚ್ಚಾಗಿ. ಓಕೆ ಓಕೆ, ಹೋಯ್ತೀನಿ. ಬಾಳೆ ಗಿಡ ಎಲೆ ಕಿತ್ಕೊಳ್ಳೋಣ, ಇವತ್ತು ಪೂಜೆಗೆ ಬೇಕು. ಗಿಡ ಕಿತ್ಕೊಳ್ಳೋಣ ಬನ್ನಿ. ನಾನು ಚಾಕು ತೊಗೊಬರ್ತೀನಿ ಹೋಗಿ. ಇಲ್ಲಿ ಕೀಳ್ತಾ ಇದ್ದಾರದು ಎಲ್ಲ ಇಟ್ಟೆ ಚಾಕು ನೋಡಿ. ನಮ್ಮಮ್ಮ ಮೊಬೈಲು ಇಲ್ಲೇ ಇಟ್ಟಿದ್ದಾರೆ, ಕನ್ನಡಕನೂ ಇಲ್ಲೇ ಇಟ್ಟಿದ್ದಾರೆ. ಚಾಕು ತೊಗೊಳ್ತಾ ಇದ್ದೀನಿ ಬಾಳೆ ಗಿಡ ಕಟ್ ಮಾಡೋಕ್ಕೆ. ಇಲ್ಲಿ ನೋಡಿ, ಬಾಳೆ ಗಿಡ ಕಟ್ ಮಾಡೋಣ. ಹುಳ ಗಿಡ ಇರುತ್ತಂತ ಅಷ್ಟೇ, ಮತ್ತೆ ಎಂಥದ್ದು ಇಲ್ಲ. ಬಲ್ತಿದೆ ಇದು.
ಜಲಮೂಲಗಳ ಕೊಳಕು ಮಾಡದೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಮಾಡೋಣ. ಒಣಕಸ ಹಸಿ ಕಸ ಬೇರ್ಪಡಿಸಿ ಪರಿಸರವ.
ಹಾಯ್, ಕಾಫಿ ಆಯಿತು. ಟೀ ಒಂದ್ಸಲಿ ಕುಡಿದೆ, ಕಾಫಿ ಒಂದ್ಸಲಿ ಕುಡಿದೆ.
అచ్చా, that I think వాటో what.
ఓరిని ఇంగ్లీష్ తగలయ్యా.
అచ్చా అచ్చా.
ಗೆಸ್ಟ್ ಬಂದಿದ್ದಾರೆ, ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸ್ಮಾಲ್ ಗೆಸ್ಟ್ ನಮ್ಮ ಮನೇಲಿ ನೋಡಿ, ನಾಚಿಕೆ ಪಡ್ತಾ ಇದ್ದಾಳೆ. ಇವಳ್ದೊಂದು ಇನ್ಸ್ಟಾಗ್ರಾಮ್ ಇದೆ, ಸಖತ್ತಾಗಿ ಡ್ಯಾನ್ಸ್ ಮಾಡಿದಾಳೆ ಈ ಮಗು.